ಅದೇ ರೀತಿಯಾಗಿ ಅವರು ಬರಬೇಕು ಸನ್ಮಾನಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಗಾಯನಕ್ಕೆ ತೆಲ್ಲು ಇವರಿಗೂ ಕೂಡ ಮಲ್ಲನಗೌಡ ಪಾಟೀಲ್ರು ಬರಬೇಕು. ಅಲ್ಲಂತರು.
ಇಲ್ಲಿವರೆಗೆ ಪರಿವಾರದಿಂದ ಅವರಿಗೆ ಗೌರವ ಸನ್ಮಾನವನ್ನು
ಸಮರ್ಪಣೆ ಮಾಡ್ಕೋಬೇಕು. ಅದರಂತೆ ಶಿವಲಿಂಗಯ್ಯಪ್ಪ ಅವರು ವೇದಿಕೆ.
ಮಾರ್ಗದರ್ಶಕರು ಬಹಳ ವರ್ಷ ಸರ್. ಅದೇ ರೀತಿಯಾಗಿ ಮಲ್ಲಿಕಾರ್ಜುನ್ ಗುತ್ತೇದಾರ್, ಮಲ್ಲಿಕಾರ್ಜುನ್ ಕುಕ್ಕುಂದಿ ಅವರು ಕೂಡ ಮಾರ್ಗದರ್ಶಕರು, ಹಿರಿಯರು ರಾಜಕೀಯ ನೀಡಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದಾರೆ.
ಆಂಜನೇಯ ಗುತ್ತೇದಾರ್ ಅವರ ಅಭಿಮಾನಿಗಳೇ, ಸಹೋದರ ಸಹೋದರಿಯರೇ, ನನಗೆ ಇತ್ತೀಚೆಗೆ ಒಂದು 8 ದಿನದ ಕೆಳಗಡೆ ನನ್ನ ವಾಟ್ಸಪ್ಗೆ ಮೆಸೇಜ್ ಬಂತು. ಬಸಯ್ಯ ಗುತ್ತೇದಾರ್ ಅವರು ಹಾಕಿದ್ರು, ಆಂಜನೇಯ ಬಿ ಗುತ್ತೇದಾರ್ ಅವರ ವಯೋ ನಿವೃತ್ತಿ ಸಮಾರಂಭ ಇಟ್ಕೊಂಡಿವಿ ಅಂತೇಳಿ. ಒಂದು ಕಡೆ ಆಂಜನೇಯ ಬಿ ಗುತ್ತೇದಾರ್ ಅವರ ಸನ್ಮಾನ ಸಮಾರಂಭ ಇದ್ರೆ ನಾನು ಒಂದ್ ಸ್ವಲ್ಪ ತಗೊಂಡಿವಿ ಅಂತ ಅಂದು ಸಮಾಧಾನ ಮಾಡ್ಕೊಂಡೆವು. ಮುದುಕರಾಗ್ಲಿಲ್ಲ, ಹಿರಿಯರ ಸ್ಥಾನ ತಗೊಂಡಿದ್ದೇವು ಅಂತೇಳಿ. ಮಹಾದೇವಣ್ಣವ್ರ ಬಾಜು ಕೂಡ ವ್ಯಕ್ತಿತ್ವ ನಮಗೆ ಬಂತು ಅಂತೇಳಿ ಹಿರಿಯರ ಸ್ಥಾನ ತಗೊಂಡೇವು ಅಂತೇಳಿ. ಆಂಜನೇಯ ಗುತ್ತೇದಾರ ನಮ್ಗೆ 1ನೇ ಏತಿನಿಂದ 10ನೇ ಏತಿನವರೆಗೆ ಅವರು ನಾವು ಮತ್ತು ನಮ್ಮ ಶಂಕರ್ ಮಗಿ ಇಲ್ಲೇ ಇದ್ದಾರೆ, ಶಂಕರ್ ಮಗಿ, ನಾವೆಲ್ಲ ಕ್ಲಾಸ್ಮೇಟ್ಗಳು. ನಿಮಗೆಲ್ಲ ತಿಳಿದಿರುವ ಹಾಗೆ ನೀವೆಲ್ಲರೂ ಇದುವರೆಗೆ ವರ್ಣನೆ ಮಾಡಿದ್ರೆ ಅಂಜಾಯ ಗುತ್ತೇದಾರಿಗೆ ಭಾಳ ಒಳ್ಳೆ ಮನುಷ್ಯರು, ಭಾಳ ಮನುಷ್ಯರು. ಅವ್ರ ಕೆಲವೊಂದು ಗುಣಗಳು ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ಆ ಕುಂತಲ್ಲೇ ಎಲ್ಲರಿಗೂ ನಗಿಸ್ಬಿಡೋರು. ಸುಮ್ ಸೈಲೆಂಟ್ ಆಗಿ ಮುಂದೆ ಟೀಚರ್ ಗುರುಗಳು ಕ್ಲಾಸ್ ತಗೋತಿರ್ತಾರೆ, ಹಿಂದೆ ಏನಾರ ಒಂದು ಗಿಡಮತಿ ಮಾಡ್ಬಿಡೋರು, ಗಿಡಮತಿ ಇರ್ತಾರಲ್ಲ ಹಳ್ಳ್ಯಾಗ, ಹಂಗೇನು ಮಾಡಿ ನಮ್ಗೆ ಎಲ್ಲರೂ ನಗಿಸ್ಬಿಡೋರು. ನಾವು ತೆಲ್ಲೂರದಿಂದ ಗಣಗಾಪುರಕ್ಕೆ ಹೈಸ್ಕೂಲ್ಗೆ ನಾವು ನಡ್ಕೊಂಡು ಬಂದು ವಿದ್ಯಾಭ್ಯಾಸ ಮಾಡ್ತಿದ್ದೆವು. ಆ ಸಂದರ್ಭದಲ್ಲಿ ತೆಲ್ಲೂರದಿಂದ ಗಣಗಾಪುರ ಯಾವಾಗ ಬರ್ತದೆ ಗೊತ್ತಾಗ್ತಿದ್ದಿಲ್ಲ. ಏನಾರ ಒಂದು ಮಜಾಕ್ ಮಾಡೋರು, ಏನಾರ ಒಂದು ಕಿಟ್ಲೆ ಮಾಡೋರು, ಏನಾರ ಒಂದು ಸುಳ್ಳು ಹೇಳ್ಬಿಡೋರು ಅಂಜಯ್ ಅವರು. ನಮ್ಗೆ ಏನಾರ ಒಂದು ಸುಳ್ಳು ಹೇಳ್ಬಿಡೋದು. ಅಲ್ಲಿ ಹಳ್ಳ ಬಂದತ್ರಿ ನಮ್ಗೆ ದಾಟ್ಲಿಕ್ಕೆ ಆಗಲ್ಲ ಅನ್ನೋರು. ಸುಮ್ಮನೆ ಅಲ್ಲಿ ಹೋಗಿ ನೋಡೋ ಹಳ್ಳನೇ ಇರೋದಿಲ್ಲ. ಇವತ್ತು SGM sir ಬಂದಿಲ್ಲ ಅಂತ್ರಿ, ಇವತ್ತು ಕ್ಲಾಸೇ ಇಲ್ಲ ಅಂತ ಎಲ್ಲರೂ ಹೊರಗೆ ಕೊಡ್ಬೇಕು, ಅಲ್ಲಿ SGM sir class. ಇಂಥ ಕಿಗಡಮತಿಗಳು ಭಾಳ ಮಾಡ್ತಿದ್ರು ಅಂಜಯ್ ಗುತ್ತೇದಾರ್ ಅವರು. ಅವರು ಇದೇ ಅದೇನು ಸಹಜ ಇದು ಅದಲ್ಲ, ಸಣ್ಣ ಹುಡುಗರ ಆಟ ಕೊನೆಯವರೆಗೆ ಇರಲಿ. ನಮ್ಮ ಸದಾನಂದ ಪೆರ್ಲ ಅವ್ರಿಗೆ ನೋಡ್ರಿ, ಅವ್ರು ಸದಾನಂದ ಗೌಡ್ರು ಇದ್ದಂಗೆ ಯಾವಾಗಲೂ ನಕ್ಕೋತಿರ್ತಾರೆ. ಅವ್ರ ವಯೋ ನಿವೃತ್ತಿ ಆಗ್ಯದಂದ್ರೂ ನಕ್ಕೋತೇ ಇರ್ತಾರೆ. ನನಗ ಅವರು ಕವಿಯಾಗಿ ಮಾಡಿದ್ದು ಸದಾನಂದ ಪರ್ಲ ಅವರು. ನನಗೆ 3 ನಾಟಕಗಳು ಬರ್ಲಿಕ್ಕೆ ಹಚ್ಚಿದ್ರು, ಅದ್ರ ಡೈರೆಕ್ಷನ್ ಮಾಡ್ಲಿಕ್ಕೆ ಹಚ್ಚಿದ್ರು ಅವರು. ನಮಗ ಅದೇ ರೀತಿಯಾಗಿ ನಮ್ಮ ಅಂಜಾಯ್ ಗುತ್ತೇದಾರ್ ಅವರು ಯಾವಾಗಲೂ ಎಲ್ಲರಿಗೆ ನಗಸ್ಕೋತಿರೋರು. ಇತ್ತೀಚೆಗೆ ಅವರು ನಿವೃತ್ತಿಯಾಗಿ ಅವರ ನಿವೃತ್ತಿ ಜೀವನ ಸುಖಮಯವಾಗಿರ್ಲಿ ಅಂತ ಹೇಳ್ತಾ, ಆ ಗುತ್ತೇದಾರ್ ಫ್ಯಾಮಿಲಿ ಬಗ್ಗೆ ಹೇಳ್ಬೇಕಂದ್ರ ನಮ್ಮ ಸದಾನಂದ ಪರ್ಲ ಅವರು ನೀವು ತೆಲ್ಲೂರವ್ರು ಭಾರಿ ಇದ್ರಿ, ಭಾರಿನೇ ಇದ್ದೀವ್ರಿ. ಅಗಳ ಕೂತಾಗ ಅಂದ್ರೆ ನೀವು ತೆಲ್ಲೂರವ್ರು ಭಾರಿ ಇದ್ದೀರಿ ಅಂತ ಅಂದ್ರು, ನಾವು ತೆಲ್ಲೂರವ್ರು ಭಾರಿನೇ ಇದ್ದೀವಿ. ಮಾವನವ್ರಿಗಿಂತ ನಾವು ಮುಂದಿದ್ದೀವಿ. ಮಾವನವರು ದೊಡ್ಡ ಉದ್ಯಮಿ ಆಗಿರ್ಬೋದು. ನಾವು ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಸಂಗೀತ ಕಲಾರಾಗಿ ನಿಮ್ಗಿಂತ ಹೆಸರು ಮಾಡಿವಿ ಅಂತ ಹೇಳಿ ನಾವು ಹೇಳ್ತೀವಿ. ಇದು ಅವ್ರಿಗಿಂತ ಶ್ರೇಷ್ಠ ಅಲ್ಲ, ಮಾವನ್ಕಿಂತ ಹಳೆ ಶ್ರೇಷ್ಠ ಆದ್ರೆ ಮಾವ ಖುಷಿ ಅಂತ, ಅಪ್ಪನಕ್ಕಿಂತ ಮಗ ಶ್ರೇಷ್ಠ ಆದ ಅಪ್ಪ ಖುಷಿ ಅಂತ, ಗುರುವಿನಕ್ಕಿಂತ ಶಿಷ್ಯ ದೊಡ್ಡ ಮನುಷ್ಯ ಆದಂದ್ರ ಗುರುವಿಗೆ ಖುಷಿ ಅಂತ. ಅದೇ ರೀತಿಯಾಗಿ ಮಾವನವರು ಉದ್ಯಮದಾರರಾಗಿ ದೊಡ್ಡ ಶ್ರೀಮಂತರಾಗಿರ್ಬೇಕು. ಅವ್ರಿಗಿಂತ ನಮ್ಮ ಬಸಯ್ಯ ಗುತ್ತೇದಾರಲ್ಲಿ, ಶ್ರೀಶೈಲ್ ಗುತ್ತೇದಾರಲ್ಲಿ, ನಮ್ಮ ಮಲ್ಲಯ್ಯ ಗುತ್ತೇದಾರ ಸಂಘ ಶಿಕ್ಷಕರ ಸಂಘದ ಸುಮಾರು 3ನೇ ಪಿರಿಯಡ್ಗೆ ಅವರು ಅಧ್ಯಕ್ಷರಾಗಿ ಈ ರೀತಿಯಿಂದ ಅದೆಲ್ಲ ನಿಮ್ಮ ಆಶೀರ್ವಾದದಿಂದ, ಮತ್ತೆ ನೀವು ಬಿಟ್ಟಿಲ್ಲ, ನಿಮ್ಮ ಆಶೀರ್ವಾದದಿಂದ ಎಲ್ಲ
ಗಳಾಗಿರ್ತಕ್ಕಂಥ ಮಾದೇವ ಗುತ್ತೇದಾರ್ ಮಾಲಕರವರೇ, ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತಹ ಶ್ರೀ ಮೃತ್ಯುಂಜಯ ದೇವರು ಶರಣರೇ ಹಾಗೂ ತೆಲ್ಲೂರು ಗ್ರಾಮದ ಪಾಟೀಲ್ರೇ, ತೆಲ್ಲೂರು ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಈಗ ತಾನೇ ವರ್ಣನೆ ಮತ್ತು ಕಾರ್ಯವೈಖರಿಯನ್ನ ಆಂಜನೇಯವರದ್ದು ಹೇಳಿದಂಥ ದೇವೇಗೌಡರವರೇ ಮತ್ತು ಬಾಬುರಾವ್ ಕೋಬಾಳ್ರವರೇ, ರಾಜ್ಯ ಪ್ರಶಸ್ತಿಯ ಪುರಸ್ಕೃತರೇ, ಸಿದ್ದರಾಮಪ್ಪ ಪೊಲೀಸ್ ಪಾಟೀಲ್ರೇ ಮತ್ತು ಅಂಬಯ್ಯ ಗುತ್ತೇದಾರವರೇ, ಬಸಯ್ಯ ಗುತ್ತೇದಾರವರೇ ಹಾಗೂ ಈ ಗುತ್ತೇದಾರರ ಅಭಿಮಾನಿಗಳು ಮತ್ತು ಸಂಬಂಧಿಕರು, ಕುಟುಂಬದವರೆಲ್ಲರಿಗೂ ಕೂಡ ನನ್ನ ಗೌರವ ಅಭಿನಂದನೆಗಳು. ಇವತ್ತು ಒಬ್ಬ KSRTCಯಲ್ಲಿ ದೇವೇಗೌಡರು ಹೇಳಿದ ಹಾಗೆ ಬಡತನದ ಮನೆಯಿಂದ ಬಂದು ಇಂಥ ಒಂದು ರಂಗಭೂಮಿಯಾಗಲಿ ಸಂಗೀತ ಸೇವೆಯಲ್ಲಿ ಆಗಿ ಅವರು KSRTC ನೌಕರಿಯಲ್ಲಿ ನಿವೃತ್ತಿಯಾಗಿ ಇಂಥ ಒಂದು ಭವ್ಯವಾದ ಸಮಾರಂಭವನ್ನ ಆಚರಿಸಿಕೊಳ್ತಾ ಇದ್ದಾರಲ್ಲ, ಇದು ಗುತ್ತೇದಾರವರ ಕುಟುಂಬಕ್ಕೆ ಸಲ್ಲಿಸ್ತಕ್ಕಂಥದ್ದು ಮತ್ತು ಕಲಾವಿದರಿಗೆ ಸಲ್ಲತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಬಹಳ ಮಂದಿ ನಿವೃತ್ತಿ ಆದರೆ ಬಹಳ ಮಂದಿ ಸಂಗೀತಗಾರರಿದ್ದಾರೆ. ಅವರಿಗೆಲ್ಲರಿಗೂ ಕೂಡ ಇಂಥ ಒಂದು ಸೌಂದರ್ಯದ ಸುಂದರವಾದಂಥ ವೇದಿಕೆಯನ್ನ ಕಲ್ಪಿಸಿ ಎಲ್ಲರೂ ಈ ವೇದಿಕೆ ಮೇಲೆ ಸಂಗೀತವನ್ನು ಹಾಡುವಂಥದ್ದು ಕೇಳುವಂಥದ್ದು ಎಲ್ಲರಿಗೂ ಬರೋದಿಲ್ಲ. ಆ ಒಂದು ಖುಷಿ ಆ ಕುಟುಂಬದವರಿಗೆ ಇರಬೇಕು ಮತ್ತು ಕಲಾವಿದರಿಗೂ ಆ ಒಂದು ಖುಷಿ ಇರಬೇಕು. ಹಾಗಾಗಿ ಇವತ್ತು ಏನು ಈ ಆಂಜನೇಯವರು ಮಲ್ಲಯ್ಯ ಗುತ್ತೇದಾರವರು, ಬಸಯ್ಯ ಗುತ್ತೇದಾರವರು, ಶ್ರೀಶೈಲ ಗುತ್ತೇದಾರವರು, ಇವರೆಲ್ಲರೂ ಸುಮಾರು 6-7 ಜನ ಮನೆ ಕುಟುಂಬದವರು ಸಂಗೀತಗಾರರೇ. ನಿಮ್ಗೆ ಇಡೀ ನಮ್ಮ ಕಲಬುರಗಿಯಲ್ಲೇ ಸಂಗೀತಗಾರರಂದ್ರೆ ಅವರದ್ದು ತೆಲ್ಲೂರಿನ ಅಫಜಲ್ಪುರ ತಾಲೂಕಿನ ತೆಲ್ಲೂರಿನ ಒಂದು ಗುತ್ತೇದಾರವರು ಕುಟುಂಬ ಸಂಗೀತಗಾರರಂದ್ರೆ ಬಹಳ ಹೆಮ್ಮೆಯವಾದ ವಿಷಯ. ಯಾಕೆ ಹೆಮ್ಮೆ ಅಂದ್ರೆ ನಾನು ಅಫಜಲ್ಪುರ ತಾಲೂಕಿನ ಒಬ್ಬ ಅಧಿಕಾರಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ತೆಲ್ಲೂರು ಅಂದ್ರೆ ನನ್ನ ತಾಲೂಕಿಂದು, ಹಾಗಾಗಿ ನನಗೂ ಕೂಡ ಬಹಳ ಹೆಮ್ಮೆ ಇದೆ. ಇನ್ನು ನಮ್ಮ ಮಾತಾಯಿ ಗುತ್ತೇದಾರವರು, ಅವ್ರ ಬಗ್ಗೆ ಆ ಭಾಗದಲ್ಲಿ ಸಾಕಷ್ಟು ಯುವಕರಿಗೆ ಬೇರೆ ಏನೇ ಕಾರ್ಯಕ್ರಮ ಇರಲಿ ಏನೇ ಇರಲಿ ತುಂಬಾ ಸಪೋರ್ಟ್ ಮಾಡುವಂಥವ್ರು. ಅವರು ಕೂಡ ಈ ನಮ್ಮ ಆಂಜನೇಯವರಿಗೆ ಬೇರೆ ಈಗ ಹೇಳಿದ್ರು ಅವ್ರು ನೋಡ್ರಿ, ಅವರೆಲ್ಲರೂ ನೌಕರಿ ಆಗಲಿ ಇನ್ನೊಂದಕ್ಕಾಗಲಿ ಮೇಲೆ ಬರ್ಬೇಕಂದ್ರೆ ಅವ್ರು ಯಾರೂ ಸಹಕಾರ ತಗೊಂಡುಕೊಂಡಿಲ್ಲ, ಅವರಷ್ಟಕ್ಕೆ ಅವರೇ ಓದಿ ಮುಂದೆ ಬಂದಿದ್ದಾರೆ ಅಂತಂದ್ರೆ ಎಂಥ ದೊಡ್ಡ ಹೆಮ್ಮೆಯ ವಿಷಯ. ಹಾಗಾಗಿ ನಾವೆಲ್ಲರೂ ಕೂಡ ಅವರನ್ನ ಕೃತಜ್ಞತೆಯಿಂದ ಇವತ್ತು ಅವರ ಸೇವೆಯಿಂದ ನಿವೃತ್ತಿಯನ್ನು ಹೊಂದಿದ್ದಾರೆ. ಆ ಸೇವೆಯಿಂದ ನಿವೃತ್ತಿ ಹೊಂದಿದ್ದಾರೆ ಅಷ್ಟೇ, ಸಂಗೀತದಿಂದ ಯಾವತ್ತೂ ನಿವೃತ್ತಿ ಆಗಿಲ್ಲ. ಅವರ ನಿವೃತ್ತಿ ಜೀವನವನ್ನ ಹಸನ್ಮುಖಿಯಾಗಿರಲಿ ಅಂತ.
ಸಮಯ ಬಹಳ ಆಗ್ತಾ ಇದೆ.
ಬಂದ್ರು ಮೊದಲು ಬಂದಾಗ ಸರ್ ಹಿಂಗ್ರಿ ನಾನು ಸಂಗೀತ ಕಲಿಬೇಕಂತೀನಿ ಹೆಂಗ್ರಿ ಅಂತ. ಅವರೊಬ್ಬರೇ ಬರಲಿಲ್ಲ, ಅವ್ರ ಜೊತೆ ಒಬ್ರು ಕಣ್ಣಿಲ್ಲವರು ನಮ್ಮ ಸವಳಿಗೆ ಶಾಂತ ಅವನಿಗೆ ಕರ್ಕೊಂಬಂದ್ರು. ಅವನಿಗೇನೋ ಗದಗ ಕೊಯ್ದು ಬಿಡ್ಬೇಕಂತ ಮಾಡಿದ್ರು. ಗದಗ ಅಲ್ಲೇ ಕೋತಿ ಇಲ್ಲೇ ನಮ್ಮ ಗುರುಗಳಾದ್ರ ಅವ್ರು ಹೇಳ್ತಾರಂತ ಹೇಳಿ ಪಾಪ ಕರ್ಕೊಂಬಂದು ಆಂಜನೇಯನರು ಅವ್ರಿಗೆ ಇದು ಮಾಡಿದ್ರು. ಇವತ್ತಿನ ದಿವಸ ಅವ್ರ ಮನ್ಯಾಗ ಆಂಜನೇಯ ಆಗ್ಲಿ, ಬಸಯ್ಯನರಾಗ್ಲಿ, ಮಲ್ಲಯ್ಯನರಾಗ್ಲಿ, ಮಲ್ಲಯ್ಯನರು ಭಾಳ ದಿವಸ ಬಂದಿಲ್ಲ, ಸ್ವಲ್ಪ ದಿವಸ ಬಂದ್ರು. ನಮ್ಮ ಬಸಯ್ಯ ಆಂಜನೇಯರು ಅಗದಿ ಸುಮಾರು ಒಂದು 10 ವರ್ಷ ಸಂಗೀತದಲ್ಲಿ ಜೂನಿಯರ್, ಸೀನಿಯರ್, ವಿದ್ವತ್ ಪೂರ್ವ, ವಿದ್ವತ್ ಅಂತಿಮ ಮುಗಿಯವರೆಗೆ ನಮ್ಮ ಕೈ ಬಿಟ್ಟಿಲ್ಲ ಅವರು. ಒಟ್ಟೆ ಬರೋರು, ನನಗೆ ಹೊಟ್ಟೆ ಬ್ಯಾಸರನ ಆಗ್ತಿದ್ದಿಲ್ಲ. ಅಲ್ಲಿ ಬ್ರಹ್ಮಪುರದ ಮನೆ ಇದ್ದಾಗ ಹಗಲು ರಾತ್ರಿ ಬರೋರು, ಬಂದು ಸಂಗೀತ ಕಲ್ತು ಇವತ್ತಿನ ದಿವಸ ಎಲ್ಲ ಕಡೆ ಹೇಳ್ತಾರಲ್ಲ, ಇದು ನಂದಲ್ಲ, ಈ ಸಂಗೀತ ನಾ ಕೊಟ್ಟಿಲ್ಲ, ಅದು ಪುಟ್ಟರಾಜ ಗವಾಯಿಗಳು ಅವ್ರಿಗೆ ಕೊಟ್ಟರಂತ ಸಂತೋಷ ಆಗ್ತದೆ. ಅದು ಪುಟ್ಟರಾಜ ಗವಾಯಿಗಳು ಅವ್ರಿಗೆ ಸಂಗೀತ ಕೊಟ್ಟಿದ್ದು. ಇವತ್ತಿನ ದಿವಸ ಈ ಒಂದು ಮಟ್ಟಕ್ಕೆ ಬರ್ಬೇಕಾದ್ರೆ ಅವ್ರ ಆಶೀರ್ವಾದ ನಾವು ಆದ್ರೆ ಅಷ್ಟೇ, ಅವ್ರ ಅಷ್ಟೇ. ಇದಕ್ಕೆಲ್ಲ ಪ್ರೋತ್ಸಾಹ ಗೊತ್ತಿದ್ರು ನೋಡ್ರಿ. ಇವತ್ತು ನಮ್ಮ ಅಂಬಯ್ಯ ಗುತ್ತೇದಾರರಾಗಲಿ, ನಮ್ಮ ಮಹಾದೇವ ಗುತ್ತೇದಾರ ಸಾಹೇಬರು, ಹಿರಿಯರವರು, ಇವರೆಲ್ಲ ಬೆಳಿಬೇಕಾದ್ರೆ ಬಹಳ ಸಹಕಾರ ಕೊಟ್ಟು ನಮ್ಮ ತೆಲ್ಲೂರು ದೇವೇಗೌಡರು ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ. ನಮ್ಮ ಮಲ್ಲಣ್ಣಗೌಡರು ಅವರೆಲ್ಲ ಒಳಗೆ ಹೆಂಗಂತಂದ್ರೆ ಆಗಲೇ ಹೇಳಿದ್ರಲ್ಲ, ಕಲ್ಯಾಣ ಎಂಬ ಪ್ರಣತಿಯಲ್ಲಿ ಭಕ್ತಿ ರಸ ಎಂಬ ತೈಲವನ್ನು ಎರೆದು ಆಚಾರ ಎಂಬ ಬತ್ತಿ ಇರಲು ಬಸವಣ್ಣನೆಂಬ ಜ್ಯೋತಿ ಮುಟ್ಟಿಸಲು ತೊಡಗಿ ಬೆಳಗುತ್ತದೆ ಶಿವನ ಪ್ರಕಾಶ. ಆ ಬೆಳಗಿನೊಳಗೆ ಒಪ್ಪುತ್ತಿದ್ದರೆ ಹಂಗನ್ನುವ ಹಾಗೆ ತೆಲ್ಲೂರೊಳಗೆ ಗುತ್ತೇದಾರ ಬಳಗ ಬೆಳಿಬೇಕಾದ್ರೆ ಸನ್ಮಾನ್ಯ ನಮ್ಮ ದೇವೇಗೌಡರು, ಮಲ್ಲನಗೌಡರು ಇವರೆಲ್ಲ ಅವ್ರಿಗೆ ಸಹಕಾರ ಕೊಟ್ಟರು ಅಂತೇಳಿ ಇವತ್ತಿನ ದಿವಸ ನಮ್ಮ ಮಲ್ಲಯ್ಯನವರು ಇದು ಆಗಿದ್ದಾರೆ. ಶಿಕ್ಷಣ ಇಲಾಖೆ ಅಧ್ಯಕ್ಷರಿದ್ದಾರೆ, ಜಿಲ್ಲಾ ಅಧ್ಯಕ್ಷರವರು, ಅದಕ್ಕೆಲ್ಲ ಪ್ರೋತ್ಸಾಹ ಕೊಟ್ಟರು ಗುತ್ತೇದಾರವರು. ನಮ್ಮ ನಿತಿನ ಗುತ್ತೇದಾರವರಾಗ್ಲಿ ಎಲ್ಲರೂ ಅವ್ರಿಗೆಲ್ಲ ಸಹಕಾರ ಕೊಟ್ಟು ಇವತ್ತು ಅಧ್ಯಕ್ಷರು ಮಾಡಿದ್ದಾರೆ. ಅದನ್ನ ಬಹಳ ಜೋಪಾನಾಗಿ ಉಳಿಸ್ಕೊಂಡು ಹೊಂಟಾರ ಅವರು. 3 ಸಾರಿ ಆರಿಸಿ ಬಂದ್ರಿ, ಯಾರು ಬಂದಿಲ್ಲ, ನೆನ್ಪಿಟ್ಕೋರಿ.
ಯಾರು ಬಂದಿಲ್ಲ. ಅಂದ್ರೆ ಅವರಲ್ಲಿ ಇರ್ತಕ್ಕಂಥ ಶ್ರದ್ಧೆ, ಭಕ್ತಿ ಅದನ್ನು ಅವ್ರನ್ನ ಕಾಪಾಡ್ತಾರೆ. ಇನ್ನಾಗಿ ನೋಡ್ರಿ, ನನಗೆ ಸನ್ಮಾನ ಮಾಡ್ಬೇಕಾದ್ರೆ ನಮಸ್ಕಾರ ಮಾಡಿದ್ರು, ಬ್ಯಾಡ್ರಪ್ಪ ನೀವೆಲ್ಲ ಒಂದು ಇಲ್ರಿ, ನೀವು ಗುರುಗಳಿದ್ರಿ.
ಬಡತನದಿಂದ ಬಂದರೂ ಕೂಡ ಬಹಳ ಕಷ್ಟಪಟ್ಟು ಅವರನ್ನು ವಿದ್ಯಾಭ್ಯಾಸ ಮಾಡಿಸಿ ಒಂದು ದೊಡ್ಡ ಹುದ್ದೆಗೆ ಕಳಿಸಿದ್ದಾರೆ. ಇವತ್ತಿನ ದಿವಸ ಅವರು ಅವರ ತಂದೆ ತಾಯಿ ಇಬ್ಬರನ್ನು ನೆನೆಸಿ ತಾಯಿಯನ್ನು ಸನ್ಮಾನ ಮಾಡಿಸಿ ತಾಯಿಯ ಋಣವನ್ನು ತೀರಿಸಿದ್ದಾರೆ ಅಂತ ಹೇಳಿ ನಾನು ಈ ಮೂಲಕ ತಮ್ಮೆಲ್ಲರಲ್ಲಿ ಹೇಳುತ್ತಿದ್ದೇನೆ. ಇದೇ ರೀತಿಯಾಗಿ ಅವರಿಗೆ ದೇವರ ಮುಂದೆ ಆಯುರಾರೋಗ್ಯ ಭಾಗ್ಯ ಕೊಟ್ಟು ಎಲ್ಲ ಆಂಜನೇಯವರಿಗೂ ಅವರ ಕುಟುಂಬದವರಿಗೂ ಸಹೋದರರಿಗೂ ಎಲ್ಲರಿಗೂ ದೇವರು ಒಳ್ಳೆಯದು ಮಾಡಲಿ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಅವರು ಮಾತಾಡಿದ ಮೇಲೆ ಎಲ್ಲರೂ ಮಾತಾಡಿದಾಗ ಆ ನವನೀತವನ್ನ ನಾವು ಅನುಭವಿಸ್ತಾ ಇದ್ದೇವೆ. ಬಹಳ ಸುಂದರವಾಗಿರ್ತಕ್ಕಂಥ ಸಮಾರಂಭ. ಇವತ್ತಿನ ಕೇಂದ್ರ ಬಿಂದು ಆಂಜನೇಯ ಅವರು. ಬಹಳ ಉತ್ತಮವಾಗಿರ್ತಕ್ಕಂಥ ಚಾಲಕರು ಅಂತ ಹೇಳಿದ್ರೆ ನನಗೆ ಎಲ್ಲಿಲ್ಲದ ಭಕ್ತಿ ಮತ್ತು ಗೌರವ. ಯಾಕಂದ್ರೆ ಆ ಹುದ್ದೆ ಹಾಗೆ ಇರ್ತದೆ. ನಾನು ಯಾಕೆ ಆ ಹುದ್ದೆ ಬಗ್ಗೆ ಅಷ್ಟು ಗೌರವವನ್ನು ಇಟ್ಟುಕೊಂಡಿದ್ದೇನೆ ಅಂತ ಹೇಳಿದ್ರೆ, ಸುಮಾರು 1000 ಕಿಲೋಮೀಟರ್ ದೂರದಿಂದ ನಾನು ಬಂದವ, ಈ ಕರಾವಳಿಯಿಂದ ಶರಣರ ನಾಡಿಗೆ ಬಂದವ. ನಾನು ಹೋಗ್ತಾ ಇರೋದು KSRTC ಬಸ್ಸಿನಲ್ಲಿ. ಅದಕ್ಕೆ ಆ ಬಸ್ಸಿನಲ್ಲಿ ಬಸ್ ಹತ್ತುವಾಗಲೂ ಒಮ್ಮೆ ನಮಸ್ಕಾರ ಮಾಡುದು ಚಾಲಕರಿಗೆ, ಬಸ್ ಇಳಿಯುವಾಗ ಒಂದು ನಮಸ್ಕಾರ ಮಾಡಿ ಇಳಿಯುವುದು ನನ್ನ ಪದ್ಧತಿ. ಯಾಕಂದ್ರೆ ಅವರು ನಿದ್ದೆಗಟ್ಟಿ ನಮ್ಮನ್ನು ನಿದ್ದೆ ಮಾಡಿಸಿಕೊಂಡು ಕರ್ಕೊಂಡು ಹೋಗ್ತಾರಲ್ಲ, ಅಂಥ ಪುಣ್ಯಾತ್ಮರು ಆ ಚಾಲಕರು ಅಂತ ಹೇಳ್ಕೊಂಡು ಬಹಳ ಉತ್ತಮವಾಗಿರ್ತಕ್ಕಂಥ ಒಂದು ಹುದ್ದೆ. ಕೆಲವರು ಹೇಳ್ಬೋದು ಚಾಲಕರಂದ್ರೆ ಯಾರು ಅಂತ ಬಹಳ ಸಿಲ್ಲಿಯಾಗಿ ಮಾತಾಡ್ಬೋದು, ಆದ್ರೆ ಬಹಳ ಪವಿತ್ರವಾಗಿರ್ತಕ್ಕಂಥ ಹುದ್ದೆ. ಆದ್ರೆ ಇಲ್ಲಿ ಸೇವೆ ಅಂತ ಹೇಳೋದು ಯಾವಾಗ ಅಂತ ಹೇಳಿದ್ರೆ, ಆ ಕರ್ತವ್ಯವನ್ನ ಚೆನ್ನಾಗಿ ಮುಗಿಸಿದ ಮೇಲೆ ಅದು ಸೇವೆ ಆಗೋದು. ಯಾರು ಕೂಡ ನಾನು ಸೇವೆಗೆ ಸೇರಿದ್ದೇನೆ ಅಂತ ಬೀಗಬಾರ್ದು, ಸೇವೆ ಆಗುದಿಲ್ಲ. ಅವನಿಗೆ ಉದ್ಯೋಗ ಸಿಕ್ಕಿದೆ, ಕರ್ತವ್ಯ ಮಾಡ್ತಾನೆ. ಕರ್ತವ್ಯ ಈಗ 26 ವರ್ಷಗಳ ಕರ್ತವ್ಯವನ್ನ ಮಾಡಿದ ಆಂಜನೇಯವರನ್ನ ಉತ್ತಮವಾಗಿರ್ತಕ್ಕಂಥ ಸೇವೆಯನ್ನ ಮಾಡಿದ್ದೀ ಅಂತ ಇವತ್ತು ಸನ್ಮಾನವನ್ನ ಗೌರವವನ್ನ ನಾವು ಕೊಡ್ತಾ ಇದ್ದೇವೆ. ನಾವು ಆಂಜನೇಯ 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 ಅಂತ ಹೇಳ್ತಾ ಅವರನ್ನೇ ಗೌರವಿಸ್ತೇವೆ. ಆದ್ರೆ ಇಬ್ಬರು ಮಾತೆಯರನ್ನ ನಾನು ಸ್ಮರಿಸಲಿಕ್ಕೆ ಇಷ್ಟಪಡ್ತೇನೆ. ಒಂದು ಎಂಥ ಹೊಟ್ಟೆಯಲ್ಲಿ ಹುಟ್ಟಿದ್ದಾರೆ ಅವರು, ರತ್ನಮ್ಮನವರ ಹೊಟ್ಟೆಯಲ್ಲಿ ಹುಟ್ಟಿದಂತ ಮಗ. ಅವರೊಬ್ಬರೇ ಇಡೀ 6 ಜನ ಮಕ್ಕಳು. ಅವ್ರು ಹೇಳ್ತಾರೆ, ನನ್ನ ಹತ್ರ ಕೂತು 6 ಜನ ಗಂಡಸು ಮಕ್ಕಳು, ನನಗೆ ಒಬ್ಬಳೇ ಹೆಣ್ಮಗಳು ಅಂತ ಅಂದ್ರು. ಆ 6 ಜನರು ಕೂಡ ಒಂದಕ್ಕಿಂತ ಒಂದು ಒಬ್ಬರು ಬಿಗು. ಆ ರೀತಿಯ ಆ ಮಕ್ಕಳನ್ನು ಈ ಭೂಮಿಗೆ ಕೊಟ್ಟು ನೀವು ಅಮ್ಮ, ನೀವು ನಿಜಕ್ಕೂ ಧನ್ಯರಾಗಿದ್ದೀರಿ. ಅಂತ ಒಳ್ಳೆಯ ಮಕ್ಕಳನ್ನು ಅದೇ ನಾವು ಹೇಳ್ತೇವೆ, ಕೆಲವೊಂದು ಮಕ್ಕಳು ಹುಟ್ಟಿದ್ರೆ ಇದು ಯಾಕ ಶನಿ ಸಂತಾನ ಹುಟ್ಟಿದವು ಅಂತ ಹೇಳುವುದನ್ನು ಕೂಡ ಕೇಳಿದ್ದೇವೆ. ಆದ್ರೆ ರತ್ನಮ್ಮನವರ ಹೊಟ್ಟೆಯಲ್ಲಿ ಹುಟ್ಟಿರ್ತಕ್ಕಂಥ ಈ ಮಕ್ಕಳು ನಮ್ಮ ಸಮಾಜಕ್ಕೆ ಅತ್ಯಂತ ಬೇಕಾದಂಥವರು. ಈ ಸಮಾಜದಲ್ಲಿ ಆದರ್ಶಪ್ರಾಯವಾಗಿರ್ತಕ್ಕಂಥ ಕೆಲಸವನ್ನ ಮಾಡಿ ಎಲ್ಲರಿಂದಲೂ ಸಹಿ ಅನಿಸಿಕೊಂಡು ಇವತ್ತು ಸಾರ್ವಜನಿಕ ಸಮ್ಮಾನದಂತ ಕಾರ್ಯಕ್ರಮಗಳನ್ನು ಅವರು ಪಡಿತಾ ಇದ್ದಾರೆ ಅಂತ ಹೇಳಿದ್ರೆ ಅದು ಆಂಜನೇಯನವರಿಗೆ ಖುಷಿ ಆಗ್ಲಿಕ್ಕಿಲ್ಲ, ಅವರನ್ನು ಹೆತ್ತ ಕರುಳಿದೆ ಅಲ್ಲ, ಅವರಿಗೆ ಬಹಳ ಖುಷಿಯಾಗಿರ್ತಾರೆ ಅಂತ ನಾನು ಭಾವಿಸ್ತೇನೆ. ಮತ್ತೆ ಆಂಜನೇಯವರು ಸಾಧನೆ ಮಾಡಿದ್ದೇನೆ ಅಂತ ನೀವು ಹೇಳ್ತೀರಿ. ಯಶಸ್ವಿ ಪುರುಷನ ಹಿಂದೆ ಒಬ್ರು ಹೆಣ್ಣುಮಗಳು ಇರ್ತಾಳೆ ಅಂತ ಒಂದು ಮಾತಿದೆ. ಇವತ್ತು ನಾವು ಗೌರಮ್ಮ ಅವರನ್ನ ಮರೆತರೆ ಖಂಡಿತ ನಾವು ಇದಕ್ಕೆ ಪೂರ್ಣ ಆಗುದಿಲ್ಲ ಈ ಕಾರ್ಯಕ್ರಮ.
ಅವರು ಮನೆಯಲ್ಲಿ ಅಷ್ಟು ಮಕ್ಕಳನ್ನು ಅಥವಾ ಸಂಸಾರವನ್ನು ತೂಗಿಸಿಕೊಂಡ ಹೋದ ಕಾರಣ ಆಂಜನೇಯ ಅವರು ಇಷ್ಟು ಚೆನ್ನಾಗಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಯಿತು, ಇಷ್ಟು ಒಳ್ಳೆಯ ಗೌರವಪೂರ್ವಕವಾಗಿರ್ತಕ್ಕಂಥ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಯಿತು. ಕೇವಲ ಚಾಲಕ ಅಲ್ಲ, ಸಂಗೀತ ಕಲಾವಿದ. ಈಗ ಸಿದ್ದರಾಮ ಪೊಲೀಸ್ ಪಾಟೀಲ್ ಹೇಳಿದ್ರು, ಬಹಳ ದೊಡ್ಡ ಕಲಾವಿದರು, ನಮ್ಮ ರಾಜ್ಯದಲ್ಲೇ ಗುರುತಿಸಬಹುದಂತ ನಮ್ಮ ಹೆಮ್ಮೆಯ ಆಕಾಶವಾಣಿಯ ಕಲಾವಿದರು ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಅಂತ ಕಲಾವಿದರು ಕೂಡ ಅವರ ಬಾಯಿಂದ ನನ್ನ ಶಿಷ್ಯ ನನ್ನ ಶಿಷ್ಯ ಅಂತ ಮನದುಂಬಿ ಹಾರೈಸ್ತಾ ಇರುವಾಗ ನನಗೆ ಬಹಳ ಖುಷಿ ಆಗಿತ್ತು. ಯಾಕಂದ್ರೆ ಆಂಜನೇಯವರು ಕೇವಲ ಡ್ರೈವಿಂಗ್ ಮಾತ್ರ ಮಾಡಿದ್ದಲ್ಲ ಅಥವಾ ಸ್ಟೇರಿಂಗ್ ಅನ್ನು ತಿರುಗಿಸಿದ್ದಲ್ಲ, ಸಂಗೀತದಲ್ಲಿ ಕೂಡ ತುಂಬಾ ಪಳಗಿದವರಾಗಿದ್ದಾರೆ ಅನ್ನೋದು ಬಹುಮುಖ ಪ್ರತಿಭೆ. ಒಬ್ಬ ಮನುಷ್ಯನ ಆಸಕ್ತಿ ಹಾಗೆ ಇರ್ತದೆ. ನೀವೆಲ್ಲ ಹೇಳ್ತೀರಿ ಅವರು ನಿವೃತ್ತಿ ಆದ್ರು ಅಂತ. ನಾನು ನಿವೃತ್ತಿ ಆಗಿದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ಅವರು ಹುದ್ದೆಯಿಂದ, ಆ ಒಂದು ಚಾಲಕ ವೃತ್ತಿಯಿಂದ ನಿವೃತ್ತಿ ಆಗಿದ್ದಾರೆ. ಇವತ್ತಿನಿಂದ ಅವರು ಪ್ರವೃತ್ತಿಯನ್ನ ಬೆಳೆಸಿಕೊಂಡು ಈ ಸಮಾಜಕ್ಕೆ ದೊಡ್ಡ ಕೊಡುಗೆ ಆಗಬಲ್ಲ ಶಕ್ತಿ ಆಗ್ತಾರೆ ಆಂಜನೇಯನ ಹಾಗೆ ಅಂತ ನಾನು ಭಾವಿಸ್ತೇನೆ. ಆಂಜನೇಯನ ಶಕ್ತಿ ಗೊತ್ತಿದೆ, ಹಾಗೆ ನಮ್ಮ ಆಂಜನೇಯ ನಿಜಕ್ಕೂ ಹಾಗಿದೆ. ನನ್ಗೆ ಒಮ್ಮೊಮ್ಮೆ ಅನಿಸ್ತದೆ ಈ
ಎನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿ ಸ್ಮರಣೆಯನ್ನ ಮಾಡಿ ನಿವೃತ್ತಿ ಹೊಂದಿರುವಂತಹ ಆಂಜನೇಯ ಗುತ್ತೇದಾರವರಿಗೆ ಸನ್ಮಾನ ಸಮಾರಂಭ ಕಾರ್ಯಕ್ರಮದ ಇಂದಿನ ಅಧ್ಯಕ್ಷತೆಯ ಸ್ಥಾನವನ್ನು ಅಲಂಕರಿಸಿರುವಂತಹ ಜವಾಹರ್ಲಾಲ್ ನೆಹರು ಅವರು the history of India ಅನ್ನುವಂತಹ ಒಂದು ಕೃತಿಯನ್ನು ಬರೀತಾರೆ. ಕೇಳಿಸುತ್ತಲ್ಲ? ಏನ್ ಬರೀತಾರೆ ಅವರು? The history of India ಅನ್ನುವಂತಹ ಪುಸ್ತಕವನ್ನು ಬರೀತಾರ. ಆ ಪುಸ್ತಕದೊಳಗ ಅಕ್ಬರನ ಆಸ್ಥಾನದೊಳಗ ಬಿರ್ಬಲ್ ಇದ್ದ ಅಂತ, ತಾನ್ಸೇನ ಇದ್ದ ಅಂತ ಅವರು ಆ ಪುಸ್ತಕದೊಳಗ ಬರೀತಾರೆ. ಏನು? ಅಕ್ಬರನ ಆಸ್ಥಾನದೊಳಗ ತಾನಸೇನನಿದ್ದ ಅಂತ ಅವರು ಬರೀತಾರೆ. ಇದನ್ನ, ಈ ಪುಸ್ತಕವನ್ನ ತಿದ್ದುಪಡಿ ಮಾಡುವುದರ ಸಲುವಾಗಿ ಬಾಲಗಂಗಾಧರ ತಿಲಕ್ ಅವರ ಹತ್ರ ಯಾರು ಕೊಟ್ಟಿರ್ತಾರೆ ಪುಸ್ತಕ? ನೆಹರು ಅವರು ಕೊಟ್ಟಿರ್ತಾರೆ. ತಿಲಕರವರು ಈ ಪುಸ್ತಕವನ್ನು ಓದಿ ನೆಹರು ಅವರಿಗೆ ಬೈತಾರೆ, ನೀನು ಈ ದೇಶದ ಪ್ರಧಾನಮಂತ್ರಿ ಆಗಿರಬಹುದು ನಿಜ, ಆದರೆ ಅಕ್ಬರನ ಆಸ್ಥಾನದೊಳಗ ತಾನಸೇನ ಇದ್ದಿದ್ದಿಲ್ಲ, ತಾನಸೇನನ ಸಂಗೀತದ ಆಸ್ಥಾನದೊಳಗ ಅಕ್ಬರನಿದ್ದ ಅಂತ ಬರಿ ಅಂತ ಬಾಲಗಂಗಾಧರ ತಿಲಕರವರು ಈ ಮಾತನ್ನ ಹೇಳುವಂತಹ ಸಂದರ್ಭದೊಳಗ ನಾವು ವಿಚಾರ ಮಾಡಬೇಕು, ಸಂಗೀತಕ್ಕ ಎಂತಹ ಶಕ್ತಿ ಇದೆ. ಮುಂದುವರೆದ ಮಾತನ್ನ ಅವ್ರು ಹೇಳ್ತಾರ, ಈ ನಾಡಿನೊಳಗ ಎಲ್ಲ ಮನಸ್ಸುಗಳು ಅಂತದಾವ, ಕೆಟ್ಟ ಮನಸ್ಸುಗಳದಾವ, ಒಳ್ಳೆಯ ಮನಸ್ಸುಗಳದಾವ, ಎಲ್ಲಾ ಮನಸ್ಸುಗಳದಾವ.
ಸಂಗೀತಕ್ಕೆ ಸೋಲದೇ ಇರುವಂತಹ ಮನಸ್ಸುಗಳಿಲ್ಲ. ಅವರು ಹೇಳುವಂತಹ ಮಾತು, ಸಂಗೀತಕ್ಕೆ ಸೋಲದೇ ಇರುವಂತಹ ಮನಸ್ಸುಗಳಿಲ್ಲ. ಅಕಸ್ಮಾತ್ ಅವು ಸೋಲದೇ ಇದ್ರೆ ಅವು ಮನಸ್ಸುಗಳೇ ಅಲ್ಲ ಅಂತ ಅವರು ಈ ಮಾತನ್ನ ಹೇಳುವಂತಹ ಸಂದರ್ಭದೊಳಗ ನಾವೆಲ್ಲ ವಿಚಾರ ಮಾಡಬೇಕು, ಸಂಗೀತಕ್ಕೆ ಎಷ್ಟು ಶಕ್ತಿ ಇದೆ, ಸಂಗೀತಕ್ಕೆ ಎಷ್ಟು ಶಕ್ತಿ ಇದೆ ಅಂತ. ನಾನು ಬಂದಾಗ ನಮ್ಮವರು ಹಿರಿಯರು ಆಗಿರುವಂಥ ಪಾಟೀಲ್ ಸರ್ ಅವರಿಗೆ ಚೋಟೆ ಖ್ಯಾಲ ಅನ್ನುವಂಥ ಒಂದು ಸಂಗೀತದ ವಿಧವನ್ನ ನೀವು ವ್ಯಕ್ತಪಡಿಸ್ರಿ ಅಂತಂದೆ. ಕೊನೆಯಲ್ಲಿ ಅವರು ಒಂದು ಹಾಡನ್ನ ಅಂದ್ರು, ಅಕ್ಕ ಕೇಳವ್ವ ನಾನೊಂದು ಕನಸನ್ನ ಕಂಡೆ. ನಾವೆಲ್ಲ ಮಲ್ಲಿಕಾರ್ಜುನ್ ಮನ್ಸೂರ್ ಅವರ ಮಾತಿನೊಳಗ ಅವರ ಧ್ವನಿಯೊಳಗ ಅಕ್ಕ ಕೇಳವ ಎನ್ನುವಂತ ಸಂಗೀತವನ್ನು ನಾವು ಕೇಳಿದ್ವಿ ನಿಜ. ಆದ್ರ ಮಲ್ಲಿಕಾರ್ಜುನ ಮನ್ಸೂರ್ ಅವರ ಪ್ರತಿರೂಪವಾಗಿ ಇಂದ ಕಣ್ಣಾರೆ ಕಂಡಿರುವಂತ ಸಂಗೀತ ಸೇವೆಯನ್ನು ಮಾಡಿರುವಂತ ನಮ್ಮ ಸಿದ್ದರಾಮಪ್ಪ ಪೊಲೀಸ್ ಪಾಟೀಲ್, ಇದೆಲ್ಲ ಸಂಗೀತಕ್ಕೆ ಸಂಬಂಧಪಟ್ಟಿತ್ತು. ಕೊನೆಯದಾಗಿ ಆಂಜನೇಯನ ಬಗ್ಗೆ ಹೇಳ್ತೇವೆ. ಅದಕ್ಕಿಂತ ಮೊದಲು ನಮ್ಮ ಉದ್ಘಾಟನಾ ಪರ ಭಾಷಣವನ್ನು ಮಾಡಿರುವಂತಹ ದೇವೇಗೌಡರು ಅವರೊಂದು ಮಾತಂದ್ರು, ಸದಾನಂದ ಗೌಡರು ಯಾವತ್ತಲೂ ಹಸನ್ಮುಖಿ, ಸದಾನಂದ ಗೌಡರು ಇದ್ದಂಗೆ, ಮಂಗಳೂರಿನ ಭಾಗದವರು ಯಾವತ್ತಲೂ ಹಸನ್ಮುಖಿ ಇದ್ದಂಗೆ. ಹಾಸನ ಭಾಗಕ್ಕೆ ಹೋದ್ರೆ ಅಜಾತ ಶತ್ರು ಆಗಿರುವಂತ ದೇವೇಗೌಡರು ಅಂತ ಅವರು ಹೆಸರನ್ನು ಮಾಡಿಕೊಂಡಾರ. ಹಂಗ ಕಲ್ಯಾಣದ ಕರ್ನಾಟಕದೊಳಗ ಇವರು ಆ ದೇವೇಗೌಡರ ಪ್ರತಿರೂಪ ಅಂತ ನೀವೆಲ್ಲ ಭಾವಿಸ್ಕೊಂಡು, ಇವರು ಅಜಾತ ಶತ್ರು ಅಂತ ನೀವೆಲ್ಲರ ಭಾವಿಸ್ಕೊಳ್ಬೇಕು. ಮುಂದೊಂದು ದಿನ ಇವರು ಉನ್ನತ ಸ್ಥಾನವನ್ನು ಪಡೆದುಕೊಳ್ತಾರೆ ಎನ್ನುವಂಥ ವಿಚಾರವನ್ನು ಹೇಳಿ, ಈಗ ಆಂಜನೇಯನ ಬಗ್ಗೆ ಒಂದು 2 ತಾಸು ಮಾತನ್ನು ಆಡ್ತೀವಿ. 2 ತಾಸು, 2 ತಾಸಲ್ಲ, 2 ನಿಮಿಷದಲ್ಲಿ ಮುಗಿಸ್ತೀವಿ. ಆತೊಬ್ಬ ಚಾಲಕ, ಏನ್ರಿ ಅವರು ಚಾಲಕ, ರಾಷ್ಟ್ರ ಮಟ್ಟದಲ್ಲಿ ಹೆಸರನ್ನು ಮಾಡಿರುವಂತಹ ರಜನಿಕಾಂತ್ ಒಬ್ಬ ಚಾಲಕ. ಯಾರು? ರಜನಿಕಾಂತ್. ತನ್ನನ್ನ ತಾನು ಕಾಲ ಮೇಲೆ ನಿಂತ್ಕೊಳ್ಬೇಕು ಅಂತ ಗಳಿಸಿರುವಂತ ಪಡೆದಿರುವಂತ ವಿದ್ಯೆ ಯಾವುದು? ಚಾಲಕ ವೃತ್ತಿ. ಆದರೆ ಭಗವಂತ ಕೊಟ್ಟಿರುವಂತಹ ಮನಸ್ಸೊಳಗೆ ಕೊಟ್ಟಿರುವಂತ ವಿದ್ಯೆ ಅದು ಕಲಾವಿದನಾಗಿ ಈ ಜಗತ್ತನ್ನ ಸಾರುವಂತ ಭಗವಂತ ಆತನಿಗೆ ಆಶೀರ್ವಾದ ಮಾಡ. ಹಾಗೆ ಒಬ್ಬ ಡ್ರೈವರ್ನ ಮಗ ಕರ್ನಾಟಕದಲ್ಲಿ ಸಿನಿಮಾ ಕ್ಷೇತ್ರದೊಳಗೆ ಹೆಸರು ಮಾಡ್ತಾನೆ ಯಶ್ ಅಂತ. ಆತನು ಸಹ ಒಬ್ಬ ಚಾಲಕನ ಮಗ. ಇದೆಲ್ಲ ಯಾಕೆ ಹೇಳಕತ್ತೀನಿ ಅಂದ್ರ, ಕಡು ಬಡತನದಲ್ಲಿ ಹುಟ್ಟಿರುವಂತಹ ಆಂಜನೇಯ ತನ್ನ ಕಾಲ ಮೇಲೆ ತಾನು ನಿಂತ್ಕೊಳ್ಬೇಕು ಅಂತ ಪಡೆದುಕೊಂಡಿರುವಂತ ವಿದ್ಯೆ ಅದು ಚಾಲಕ ವೃತ್ತಿ. ಆದ್ರ ಭಗವಂತ ಅವನ ಹಣೆಯ ಮೇಲೆ ಬರೆದಿರುವಂತ ವಿದ್ಯೆ ಸಂಗೀತದ ವಿದ್ಯೆ. ಆ ಸಂಗೀತದ ವಿದ್ಯೆಯ ಜೊತೆ ಜೊತೆಗೆ ಚಾಲಕ ವೃತ್ತಿಯನ್ನು ಮಾಡುತ್ತಿರುವಂತಹ ಆಂಜನೇಯ ಈ ಮಟ್ಟಿಗೆ ಬೆಳಿಬೇಕು ಅಂದ್ರ ಆತನಿಗೆ ಸಾವಳಗಿಯ ಶಿವಲಿಂಗೇಶ್ವರನ ಆಶೀರ್ವಾದ ಆಗಿದೆ ಎನ್ನುವಂಥ ವಿಚಾರವನ್ನ ಹೇಳಬೇಕು. ಒಂದು ದಡದಿಂದ ಮತ್ತೊಂದು ದಡಕ್ಕೆ ಕರೆದುಕೊಂಡು ಹೋಗುವವನಿಗೆ ಚಾಲಕ ಅಂತ ಕರೀತಾರೆ. ನೀವೆಲ್ಲ ಇಲ್ಲೆಲ್ಲ ಸಂಗೀತಗಾರರಿದ್ದೀರಿ, ನೀವೆಲ್ಲ ಒಂದು ಹಾಡನ್ನ ಅಂತಿರ್ತೀರಿ. ಅಂಬಿಗ ನಾನಿನ್ನ ನಂಬಿದೆ ಜಗದಂಬಿಗ ರಮಣ ನಿನ್ನ ನಂಬಿದೆ ಅಂತ ಹಾಡನ್ನ ಅಂತ ಇರ್ತೀರಿ, ಅಂತೀರಲ್ಲಪ್ಪ. ಜಗತ್ತೊಳಗ ನಂಬಿಕೆ ಅನ್ನೋದು ಬಹಳ ಮುಖ್ಯ. ನೀವು ಡಾಕ್ಟರ್ ಮೇಲೆ ನಂಬಿಕೆ ಇಡುವುದಿಲ್ಲ, ನ್ಯಾಯಾಧೀಶರ ಮೇಲೆ ನಂಬಿಕೆ ಇಡುವುದಿಲ್ಲ, ರಾಜಕಾರಣಿಗಳ ಮೇಲೆ ನಂಬಿಕೆ ಇಡುವುದಿಲ್ಲ, ಒಡ ಹುಟ್ಟಿರುವಂತ ತಮ್ಮ ಅಣ್ಣನ ಮೇಲೆ ನಂಬಿಕೆ ಇಡುವುದಿಲ್ಲ, ಸಂದರ್ಭ ಬಂತು ಅಂದ್ರೆ ಮಡದಿಯ ಮೇಲೆ ಸಹ ನಂಬಿಕೆ ಇಡುವುದಿಲ್ಲ. ಅದೇ ಗುಲ್ಬರ್ಗಾದಿಂದ ನಾನು ರಾಯಚೂರ್ಗೆ ಹೋಗ್ತೀನಿ ಅಂದ್ರೆ ನನ್ನ ನಂಬಿಕೆ ಆ ಚಾಲಕನ ಮೇಲೆ ಇಟ್ಟಿರ್ತೀನಿ, ಹೌದಿಲ್ಲ? ಆ ಚಾಲಕನ ಮೇಲೆ ನಂಬಿಕೆ ಇಟ್ಟಿರುವಂತವ್ರು ನಾವು ಒಡ ಹುಟ್ಟಿದ ಅಣ್ಣ ತಮ್ಮ ಮೇಲೆ ನಂಬಿಕೆ ಇಡುವುದಿಲ್ಲ. ಕಾರಣ ನಮಗ ಕ್ಷೇಮವಾಗಿ ಧೈರ್ಯವಾಗಿ ಒಂದು ಸ್ಥಾನದಿಂದ ಮತ್ತೊಂದು ಸ್ಥಾನಕ್ಕೆ ಕರೆದುಕೊಂಡು ಹೋಗುತ್ತಾನ ಅನ್ನುವಂಥ ನಮ್ಮಲ್ಲಿರುವಂಥ ಒಂದು ಧೈರ್ಯ, ಒಂದು ನಂಬಿಕೆ. ಇಂತಹ ನಂಬಿಕೆ ಯಾರಲ್ಲಿ ಬೇಕು ಅಂದ್ರ ಭವಪಥದಿಂದ ಮುಕ್ತಿ ಎನ್ನುವಂತಹ ಗ್ರಾಮಕ್ಕೆ ಹೋಗಬೇಕು ಅಂದ್ರ ಭವಸಾಗರ ಎನ್ನುವಂತಹ ಗ್ರಾಮ.
ತೀರಾ ಬಡತನದಲ್ಲಿ, ಬಡತನ ರೇಖೆಗಿಂತಲೂ ಕೆಳಗಿರ್ತಕ್ಕಂಥ ನಮ್ಮ ಕುಟುಂಬ ತೆಲ್ಲೂರು ಗ್ರಾಮ. ಯಾರಾದರೂ ಆಸರು ಬೇಕು ಅದಕ್ಕೆ, ಇಲ್ಲ ಅಂತಲ್ಲ. ಅದಕ್ಕೆ ನಮಗೆ ಕೈ ಹಿಡಿದ ಮ್ಯಾಲದ್ದವ್ರು ಅಂದ್ರೆ ನಮ್ಮ ಮಾಮವ್ರು ಮಾದೇವ ಗುತ್ತೇದಾರ ಅಂತಕ್ಕಂಥದ್ದು ನಾನು ಅತ್ಯಂತ ಆತ್ಮಸಾಕ್ಷಿಯಾಗಿ ಎಲ್ಲಿ ಕೂಡ ನಾನು ಹೇಳಬಲ್ಲೆ ಅಂತ. ಸ್ವಲ್ಪ ಮೇಲೆ ಎದ್ದಾಗ ನನ್ನ ತಮ್ಮದೇರು ಇನ್ನೂ ಸಣ್ಣವರು, ನಮ್ಮ ಅಣ್ಣ ದೊಡ್ಡವ, ಎರಡನೇದವ ನಾನು, ನನ್ನ ಬಸಯ್ಯ ಎಲ್ಲರೂ ಕೂಡ ಸಣ್ಣವರು. ನಮ್ಮ ತಾಯಿ ಒಳ್ಳೆ ಸಂಸ್ಕಾರ ಕೊಟ್ಟಳು ನಮ್ಮವ್ವ. ತಂದೆಯವರಂತೂ 2006ರಲ್ಲಿ ತೀರೋದ್ರು, ನಮ್ಮವ್ವ ಒಳ್ಳೆ ಸಂಸ್ಕಾರ ಕೊಟ್ಟಳು. ಆಕೆ ಕೊಟ್ಟಿರ್ತಕ್ಕಂಥ ಸಂಸ್ಕಾರದಿಂದ ಈ ಮಟ್ಟಿಗೆ ನಾವು ಬೆಳೆದೀವಿ ಅಂತಕ್ಕಂಥದ್ದು ಅತ್ಯಂತ ಹೆಮ್ಮೆಯಿಂದ ನಾನು ಹೇಳ್ಕೊತೀನಿ ಅಂತಕ್ಕಂಥದ್ದು. ಯಾಕಂದರೆ ಬಡತನ ಕಲಿಸ್ತಕ್ಕಂಥ ಶಿಸ್ತಿನ ಪಾಠ ಯಾವ ವಿಷಯದಲ್ಲಿ ಕೂಡ ಕಲಿಸೋಂಗಿಲ್ಲ ಅಂತ ಹೇಳ್ತಾರೆ. ಮಾದೇವ ಮಾಮವರ ಆಶೀರ್ವಾದ ಆದಮೇಲೆ ಮುಂದೆ ಸ್ವರ್ಗಸ್ಥರಾಗಿರ್ತಕ್ಕಂಥ ದತ್ತು ಮಾಮವರು ಕೂಡ ನಮ್ಮ ಮನಿತನ ಮತ್ತು ನಮ್ಮೆಲ್ಲ ಅಣ್ಣ ತಮ್ಮ ಬೆಳೀಲಿಕ್ಕೆ ಅವರು ಕೂಡ ಕಾರಣರಾದರು. ನಮ್ಮ ದತ್ತಮ್ಮ ಸ್ವರ್ಗಸ್ಥರಾಗಿದ್ದಾರೆ.
ಇನ್ನು ಮುಂದೆ ನಾವೆಲ್ಲ ಬೆಳೆದಂತೆಲ್ಲ ಬೆಳೆದಂತೆಲ್ಲ ಸಂಘಟನೆಯಲ್ಲಿ ಆಗಿರ್ಬೋದು, ಮತ್ತೆ ನಮ್ಮ ಅಣ್ಣತಮ್ಮರೆಲ್ಲ ಶಾಲೆ ಕಲ್ತಕ್ಕಂಥದ್ದಾಗಿರ್ಬೋದು, ಏನೇ ಸಾಧನೆ ಮಾಡಿದ್ರು ಕೂಡ ನಮ್ಮ ಅಮ್ಮನ ಶ್ರೀರಕ್ಷೆ ಅಂತಕ್ಕಂಥದ್ದು ನಾವೆಲ್ಲೂ ಕೂಡ ಹೇಳ್ತೀವಿ ಅಂತಕ್ಕಂಥದ್ದು. ಒಂದು ತೆಲ್ಲೂರು ಗೌಡ್ರ ಮನೆತನ, ಎರಡನೇದಾಗಿ ಮಹಾದೇವ ಮಾಮವರ ಒಂದು ಆಶೀರ್ವಾದ, ಸ್ವರ್ಗಸ್ಥರಾಗಿರ್ತಕ್ಕಂಥ ದತ್ತು ಮಾಮವರ ಆಶೀರ್ವಾದ, ಇದು ಯಾವತ್ತೂ ನಮ್ಮ ಬಾಲ್ಯದುದ್ದಕ್ಕೂ ಇಡೀ ನಮ್ಮ ಜೀವದುದ್ದಕ್ಕೂ ನಮ್ಮ ಜೊತೆ ಶ್ರೀರಕ್ಷೆಯಾಗಿ ಇರಲಿ ಅಂತಕ್ಕಂಥದ್ದು ಮತ್ತೊಂದು ಸಲ ನಿಮ್ಮೆಲ್ಲರಿಗೂ ಕೂಡ ನಾನು ಕೇಳ್ಕೊತೀನಿ ಅಂತಕ್ಕಂಥದ್ದು. ಇವತ್ತು ಯಾಕಂದ್ರೆ ನಾಳೆನೇ ನಮ್ಮ ತಮ್ಮ ಹೇಳ್ದ, ನಾಳೆ ಅಣ್ಣ ಸಂಡೇ ದಿನ ಇಡಮ್ ಕಾರ್ಯಕ್ರಮ ಅಂತಂದ, ನಾಳೆ ಬಹುಶಃ 12ನೇ ತಾರೀಕು ರಾಜ್ಯ ಮಟ್ಟದಲ್ಲಿ ಶಿಕ್ಷಕರು ಒಂದು ದಿನದ ಬೃಹತ್ ಪ್ರತಿಭಟನೆ ಆಗಿರೋದ್ರಿಂದ ಜಿಲ್ಲಾ ಒಬ್ಬ ಜವಾಬ್ದಾರಿ ವ್ಯಕ್ತಿಯಾಗಿ ಈ ಜಿಲ್ಲೆಯ ಶಿಕ್ಷಕರನ್ನು ಕರ್ಕೊಂಡು ಹೋಗ್ತಕ್ಕಂಥ ಗುರುತರವಾಗಿರ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲೆ ಇದೆ ಇವತ್ತು. ಅದಕ್ಕಾಗಿ ಶನಿವಾರ ಮಾಡಮ್ ತಮ್ಮ, ನೀ ಶನಿವಾರ ಮಾಡೋಣ ಅಂತಕ್ಕಂಥದ್ದು ಮಾತು ಹೇಳಿದ್ವಿ. ಅವಾಗ ಅಪ್ಪ ಅವ್ರಿಗೆ ಕೂಡ ಅಣ್ಣ ಮಾತಾಡಿದ್ರು.
ಸಂಘ ಕಾಳಗಿ ಅವರಿಂದ ಮತ್ತು ಅದೇ ರೀತಿಯಾಗಿ
ಕೈ ತೆಗೀರಿ, ಕೈ ತೆಗೀರಿ. Okay sir. ನೋಡ್ರಿ ಸರ್, ಗುತ್ತೇದಾರ್ ಸಾಬ್ರೆ, ಇಲ್ಲಿ ನೋಡ್ರಿ ಸರ್, ಸರ್ ಸರ್ ನೋಡ್ರಿ ಸರ್, ಈ ಕಡೆ ನೋಡ್ರಿ ಸರ್, ಇಲ್ಲಿ ನೋಡ್ರಿ ಸರ್, ಈ ಕಡೆ ನೋಡ್ರಿ. ಹಾಂ, ಓಕೆ ಸರ್, ಓಕೆ.
ಮತ್ತೆ ಉಂಗುರ್ ಬರ್ಲಿ.
ಹಾಂ, ಬಂದ್ರು sir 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 Guttedar ಸಾಬ್ರೆ, ಇಲ್ಲಿ ನೋಡ್ರಿ ಈ ಕಡೆ.
ಬರೋಣ.
1 minute, 1 minute.
ನಮ್ ಸಂಗಟ ನಮ್ ಸಂಗಟ ಇಲ್ಲಿ ಬರ್ರಿ, ನಮ್ ಸಂಗಟ ಇಲ್ಲಿ ಬರ್ರಿ.
ನಾ ನೋಡ್ಲಿಕ್ಕೆ ಗೌಡ್ರ ಹೆಂಗ ಹೆಂಗ ಬರ್ತೀರಿ.
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ಸರ್, ಇಲ್ಲಿ ನೋಡ್ರಿ. Okay sir, okay sir,
ಎಲ್ಲಿ ಗೊತ್ತಾಳ
okay.
ಯಾವಾಗ
One hello hello hello, ಬತ್ಬಿಟ್ಟಿದ್ರಿ ಹಿಂಗೆ ತೋರುತ್ತೆ.
ಶಾಲೆಗಳು ಕಡ್ಡಾಯವಾಗಿ ನಾವು ಬಂದ್ ಮಾಡಿದ್ದೇವೆ.
ಓಕೆ.